ನೇಗಿಲು ಹಿಡಿದ ಹೊಲದೊಳು ಆಡುತ್ತ ಉಳುವ ಯೋಗಿಯ ನೋಡಲ್ಲಿ. ಓ ನೇಗಿಲು ಹಿಡಿದ ಹೊಲದೊಳು ಆಡುತ್ತ ಉಳುವ ಯೋಗಿಯ ನೋಡಲ್ಲಿ. ಫಲವನ್ನು ಬಯಸದೆ ಸೇವೆಯೇ ಪೂಜೆಯು ಕರ್ಮವೇ ಇಹ ಪರ ಸಾಧನವೋ.
ಬಾ, ಹತ್ರಕ್ಕೆ ಬಾ.
ಕಷ್ಟದೊಳನ್ನವ ದುಡಿವನೆ ತ್ಯಾಗಿ, ಸೃಷ್ಟಿ ನಿಯಮದೊಳಗವನೇ ಭೋಗಿ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ,
ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ,
ಉಳುವ ಯೋಗಿಯ ನೋಡಲ್ಲಿ.
ಉಳುವ ಯೋಗಿಯ ನೋಡಲ್ಲಿ.
ಲೋಕದೊಳೇನೇ ನಡೆಯುತ್ತಲಿರಲಿ ತನ್ನೀ ಕಾರ್ಯವ ಬಿಡನೆಂದು.
ಸ್ನೇಹಿತರೆ, ನಮ್ಮ ತೋಟದಲ್ಲಿ ನಾನೇ ಬೆಳೆದಿರೋಂತಹ ಗೆಣಸು ಎಷ್ಟು ದೊಡ್ಡ ಗೆಣಸಿದಾವೆ ಅಂತ ಅಂದರೆ ಮುಂದೆ ನಿಮಗೂ ತೋರಿಸ್ತೀನಿ. ಯಾವುದೇ ರೀತಿಯ ಕೆಮಿಕಲ್ಸ್ ಹಾಕದೆ, ಸೀಮೆ ಗೊಬ್ಬರ ಆಗಿರ್ಬೋದು ಅಥವಾ ಬೇರೆ ಪೆಸ್ಟಿಸೈಡ್, ಕೆಮಿಕಲ್ ಪೆಸ್ಟಿಸೈಡ್ ಯಾವುದು ಹಾಕದೆ ಬೆಳೆದಿರುವಂತಹ ಗೆಣಸುಗಳು. ಸ್ನೇಹಿತರೆ ನೋಡಿ, ಹಾವಿದ್ದಂಗದೆ. ಇನ್ನೂ ಎಷ್ಟು ದಪ್ಪ ಇದೆ ಅಂದರೆ ಇನ್ನೂ ಮ ಇದು ಮುರಿದೋಗಿದೆ, ಅದನ್ನು ಕೂಡ ನಿಮ್ಮ ಮುಂದೆ ತೋರಿಸ್ತೀನಿ. ಎಷ್ಟು ದಪ್ಪ ಇದೆ ಇದು ಗೆಣಸು ಅಂದರೆ ಅಲ್ಲಿ ಮುರ್ಕೊಂಬಿಡ್ತಿಲ್ಲಿ, ಇನ್ನೂ ಉದ್ದ ಕೂಡ ಇದೆ, ಅದನ್ನು ತೋರಿಸ್ತೀನಿ. ಎಲ್ಲ ಗೆಣಸುಗಳು ಕೂಡ ಕೆಂಪುಗೆ ಎಷ್ಟು ಚೆನ್ನಾಗಿದಾವೆ ನೋಡಿ, ಕಲರ್ ನೋಡಿ.
ಲೋಕದೊಳೇನೇ ನಡೆಯುತ್ತಲಿರಲಿ ತನ್ನೀ ಕಾರ್ಯವ ಬಿಡನೆಂದು. ರಾಜ್ಯಗಳು ದಿಸಲಿ ರಾಜ್ಯಗಳಳಿಯಲಿ ಆರಲಿ ಗದ್ದಿಗೆ ಮುಕುಟಗಳು. ರಾಜ್ಯಗಳು ದಿಸಲಿ ರಾಜ್ಯಗಳಳಿಯಲಿ ಆರಲಿ ಗದ್ದಿಗೆ ಮುಕುಟಗಳು.
ಇನ್ನು ಅದು ಇಲ್ಲ, ಅದು ಭದ್ರ
ಮುತ್ತಿಗೆ ಹಾಕಲಿ ಸೈನಿಕರೆಲ್ಲ, ಮುತ್ತಿಗೆ ಹಾಕಲಿ ಸೈನಿಕರೆಲ್ಲ, ಬಿತ್ತುಳುವುದನವ ಬಿಡುವುದೇ ಇಲ್ಲ.
ಒಂದೊಂದು ಗೆಣಸು ಒಂದೊಂದು ಆಕಾರದಲ್ಲಿದೆ ನೋಡಿ. ಅಯ್ಯ
ಬಿತ್ತುಳುವುದನವ ಬಿಡುವುದೇ ಇಲ್ಲ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಹೇ ಹೇ.
ನೋಡಿ ಹೇಗಿದೆ.
ಗೆಣಸು
ಉಳುವ ಯೋಗಿಯ ನೋಡಲ್ಲಿ.
ಬಾಲ, ಒಂದೇ ಒಂದು ಕಾಲು, ಕೊಕ್ಕು, ಹೊಟ್ಟೆ ಎಲ್ಲ ಇದ್ದಂಗಿದೆ.
ಯಾರೂ ಅರಿಯದ ನೇಗಿಲ ಯೋಗಿಯ ಲೋಕಕ್ಕೆ ಅನ್ನವ ನೀಯುವನು. ಯಾರೂ ಅರಿಯದ ನೇಗಿಲ ಯೋಗಿಯ ಲೋಕಕ್ಕೆ ಅನ್ನವ ನೀಯುವನು. ಹೆಸರನ್ನು ಬಯಸದೆ ಅತಿ ಸುಖ ಗಳಿಸದೆ ದುಡಿವನು ಗೌರವ ಕಾಶಿಸದೆ.
ಆಹಾ,
ಓ
ಇನ್ನ ಅದೇ
ಹ್ಮ್.
ಇನ್ನ ಉದ್ದಕ್ಕದೇ ದೇವಾ,
ನೇಗಿಲ ಕುಲದೊಳಗಡಗಿದೆ ಕರ್ಮ,
ನಾನಿಲ್ಲ ಅಂತ ಅಡಿಕೆ ಗಿಡದ ಬುಡಕ್ಕೆ ಹೋಗ್ಬಿಟ್ಟ ತೂರಿ.
ನೇಗಿಲ ಕುಲದೊಳಗಡಗಿದೆ ಕರ್ಮ, ನೇಗಿಲ ಮೇಲೆಯೇ ನಿಂತಿದೆ
ಹ್ಮ್.
ಇದೆ
ಧರ್ಮ,
ಇದೆ
ನೇಗಿಲ ಮೇಲೆಯೇ ನಿಂತಿದೆ ಧರ್ಮ.
ಇದು
ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಹೇ ಹೇ.
ಯಾವುದೇ ರೀತಿಯ ಕೆಮಿಕಲ್ ಇಲ್ಲದೆ ಬೆಳೆದಿರುವಂತಹ ಗೆಣಸುಗಳನ್ನ, ಕೆಮಿಕಲ್ ಫ್ರೀ, ಯಾವ ಗೊಬ್ಬರನೂ ಹಾಕಿಲ್ಲ.
ಉಳುವ ಯೋಗಿಯ ನೋಡಲ್ಲಿ, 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 ಉಳುವ ಯೋಗಿಯ ನೋಡಲ್ಲಿ.
ಇದ್ರೊಳಗೆ ಜರಿಗಳು, ಜರಿ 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 ಹೊಳೆ ಕೊಟ್ಟಾಯ್ತು ಸ್ನೇಹಿತರೆ. ನೋಡಿ, ಇದು ಪೂರ್ತಿ ಇದು ಒಂದು ಯಾವುದೇ ಕೆಲಸನ ಶ್ರದ್ಧೆ ಇಟ್ಟು ಮಾಡಿದರೆ ಈ ರೀತಿ ಫಲ ಸಿಗುತ್ತೆ. ಒಂದೇ ಬುಡ ಇಷ್ಟೊಂದು ಗೆಣಸಿದೆ ನೋಡಿ. ಹೆಚ್ಚು ಕಡಿಮೆ ಒಂದು ಹತ್ತು ಹನ್ನೆರಡು ಕೆ ಜಿಗೆ ಜಾಸ್ತಿ ಇರ್ಬೋದು ಈ ಗೆಣಸು. ನೋಡಿ, ಸೇಮ್ ಹಾವಿದ್ದಂಗಿದೆ. ಇನ್ನೂ ತೋರಿಸ್ತೀನಿ. ಇದು ಜೈಂಟಿ ಆಗಿರೋದು, ಮುರಿದೋಗಿರೋದು ಎಲ್ಲ ಇದೆ ವಿಡಿಯೋ, ಅದನ್ನೆಲ್ಲ ತೋರಿಸ್ತೀನಿ ಮುಂದೆ ಮುಂದೆ.
ನೇಗಿಲು ಹಿಡಿದ ಹೊಲದೊಳು ಆಡುತ್ತ ಉಳುವ ಯೋಗಿಯ ನೋಡಲ್ಲಿ.
ಯಾವುದೇ ಕೆಲಸನ ಶ್ರಮ ಪಟ್ಟು ಇಷ್ಟಪಟ್ಟು ಕಷ್ಟ ಆಗಲಿ ಸುಖ ಆಗಲಿ ಮಾಡಿದರೆ ಈ ರೀತಿ ಪ್ರತಿಫಲ ನಮಗೆ ಸಿಗುತ್ತೆ.
ಓ ನೇಗಿಲು ಹಿಡಿದ ಹೊಲದೊಳು ಆಡುತ್ತ ಉಳುವ ಯೋಗಿಯ ನೋಡಲ್ಲಿ. ಫಲವನ್ನು ಬಯಸದೆ ಸೇವೆಯೇ ಪೂಜೆಯು ಕರ್ಮವೇ ಇಹ ಪರ ಸಾಧನವೋ.
ಸ್ನೇಹಿತರೆ, ನಮ್ಮ ತೋಟದಲ್ಲಿ ಬೆಳೆದ ಗಣೇಶನ ಆಕಾರದ ಗೆಣಸು, ಇಷ್ಟು ದೊಡ್ಡ ಸಿಹಿ ಗೆಣಸನ್ನ ಈ ಆಕಾರದಲ್ಲಿ ನನ್ನ ಜೀವಮಾನದಲ್ಲಿ ನಾನೆಲ್ಲೂ ನೋಡಿಲ್ಲ.
ಕಷ್ಟದೊಳನ್ನವ ದುಡಿವನೆ ತ್ಯಾಗಿ, ಶಿಸ್ತು ನಿಯಮದೊಳಗವನೇ ಭೋಗಿ.
ಈ ರೀತಿಯ ನೋಡಿ, ಇಲ್ಲಿಂದ ಹಿಡಿದು ಈ ಸೊಂಡ್ಲ ಆಗಿರ್ಬೋದು, ಈ ಹತ್ ಕಡೆ ಇತ್ ಕಡೆ ಇದಾಗಿರ್ಬೋದು, ಇದೆಲ್ಲ ಗಣೇಶನ ಆಕಾರದಲ್ಲಿ ಸಿಕ್ಕಿದ್ಕೋಸ್ಕರ ನನಗೆ ತುಂಬಾ ಖುಷಿಯಾಗಿ ಈ ಗೆಣಸನ್ನ ನಾನು ನಿಮ್ಮ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ.
ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ.
ಇನ್ನೊಂದು ಮುಖ ನಿಮಗೆ ತೋರಿಸ್ತೀನಿ. ಇದು ಗಣೇಶನ ಆಕಾರ ಒಂದು ಕಡೆ ಇದ್ರೆ ಮತ್ತೊಂದು ಆ ಫೇಸಲ್ಲಿ ಮತ್ತೊಂದು ಕಡೆ ನೀವು ಇದನ್ನ ನೋಡಿದ್ರೆ ಆಶ್ಚರ್ಯಚಕಿತರಾಗ್ತೀರಿ, ಅಂತಹ ಆಕಾರ ಇದೆ.
ಲೋಕದೊಳೇನೇ ನಡೆಯುತ್ತಲಿರಲಿ ತನ್ನೀ ಕಾರ್ಯವ ಬಿಡನೆಂದು.
ಆ ಇನ್ನೊಂದು ಆಕಾರ ನಿಮಗೆ ತೋರಿಸ್ತೀನಿ ನೋಡಿ. ಈಗ ಹಾವಿನ ಎಡೆ ಯಾವ ರೀತಿ ಇರುತ್ತೆ ಅದೇ ರೀತಿಯಲ್ಲಿ ಇದು ಉದ್ದ ಕೂಡ ತುಂಬಾ ಉದ್ದ ಇತ್ತು, ಇದು ಕಟ್ಟಾಗಿದೆ.
ಲೋಕದೊಳೇನೇ ನಡೆಯುತ್ತಲಿರಲಿ ತನ್ನೀ ಕಾರ್ಯವ ಬಿಡನೆಂದು.
ಇದು ಇಟ್ಕೊಂಡ್ರೆ ಕ ಮುರಿದೋಗುತ್ತೆ ಅಂತ ಹೇಳಿ ನಾನು ಅದನ್ನ ತೋರಿಸ್ತಾ ಇಲ್ಲ.
ರಾಜ್ಯಗಳು ದಿಸಲಿ ರಾಜ್ಯಗಳಳಿಯಲಿ ಆರಲಿ ಗದ್ದುಗೆ ಮುಕುಟಗಳು.
ಅಷ್ಟು ಚೆನ್ನಾಗಿರುವಂತಹ ಹಾವಿನ ಎಡೆ ನೋಡಿ ಯಾವ ರೀತಿ ಬರ್ತಾ ಇದೆ.
ರಾಜ್ಯಗಳುದಿಸಲಿ ರಾಜ್ಯಗಳಳಿಯಲಿ ಆರಲಿ ಗತ್ತಿಗೆ ಮುಕುಟಗಳು, ಮುತ್ತಿಗೆ ಹಾಕಲಿ ಸೈನಿಕರೆಲ್ಲ, ಮುತ್ತಿಗೆ ಹಾಕಲಿ ಸೈನಿಕರೆಲ್ಲ, ಬಿತ್ತುಳುವುದನವ ಬಿಡುವುದೇ ಇಲ್ಲ.
ಹಾವಿನ ಎಡೆ ರೀತಿನೇ ಇದೆ. ಮಣ್ಣಲ್ಲಿ ಅಗದಿರುವಂತಹ ಇನ್ನೊಂದು ಆಕಾರ ಹಾವಿನಷ್ಟು ಉದ್ದ, ಅದರಷ್ಟೇ ಉದ್ದ ಇದ್ದು ಹಾವಿನ ಎಡೆ ರೀತಿ ಇರುವಂತಹ ಆಕಾರ ಮಣ್ಣಲ್ಲಿದ್ದಿದ್ದು ಇನ್ನೊಂದು ಕಡೆ ಪಕ್ಕದಲ್ಲಿ ಬರ್ತಾ ಇದೆ ನೋಡಿ.
ತುಳುವುದನವ ಬಿಡು ಬಿತ್ತುಳುವುದನವ ಬಿಡುವುದೇ ಇಲ್ಲ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಹೇ ಹೇ.
ಒಂಟೆ ರೀತಿ ಇದೆ, ಬಾತ್ಕೋಳಿ ರೀತಿ ಕೂಡ ಇದೆ ನೋಡಿ. ಬಾತ್ಕೋಳಿ ಯಾವ ರೀತಿ ಸೇಮ್ ಅದೇ ಇದೆ. ಒಂಟೆ ನಾಲ್ಕು ಕಾಲು.
ಉಳುವ ಯೋಗಿಯ ನೋಡಲ್ಲಿ. ಯಾರೂ ಅರಿಯದ ನೇಗಿಲ ಯೋಗಿಯ ಲೋಕಕ್ಕೆ ಅನ್ನವ ನೀಯುವನು.
ರೈತರ ಕೆಲಸ ಹಣಕಾಸಿನ ಬೆಂಬಲ ಕೊಡದೇ ಇರ್ಬೋದು, ಆದರೆ ಎಲ್ಲೋ ಒಂದು ಕಡೆ ನೆಮ್ಮದಿ ಸಿಕ್ಕೇ ಸಿಗುತ್ತೆ ಅಲ್ಲ.
ಯಾರೂ ಅರಿಯದ ನೇಗಿಲ ಯೋಗಿಯ ಲೋಕಕ್ಕೆ ಅನ್ನವ ನೀಯುವನು.
ಎಂತೆಂಥ ದೊಡ್ಡ ಹುದ್ದೆಲಿದ್ದರೂ ಅವರಿಗೆ ಗೌರವ ಕೊಡಿ ಬಿಡಿ.
ಹೆಸರನ್ನು ಬಯಸದೆ ಹಸಿರ ಗಳಿಸದೆ ದುಡಿವನು ಗೌರವ ಕಾಯಿಸದೆ.
ನಿಮಗೆ ಅನ್ನ ಕೊಡೋ ಅಂತಹ ರೈತನಿಗೆ ಗೌರವ ಕೊಡಿ. ಇತ್ತೀಚೆಗೆ ರೈತನಿಗೆ ಎಲ್ಲಿ ಹೋದರೂ ಗೌರವ ಸಿಗಲ್ಲ.
ಓ ನೇಗಿಲ ಕುಲ ನೇಗಿಲ ಕುಲದೊಳಗಡಗಿದೆ ಕರ್ಮ,
ಸರ್ಕಾರಗಳು ಕೂಡ ರೈತನ್ನ ಹೀನಾಯ ಸ್ಥಿತಿಯಲ್ಲಿ ಮತ್ತು ಒಂಥರ ಸವತಿ ಮಕ್ಕಳು ಅಂತಾರಲ್ಲ, ಆ ರೀತಿ ನೋಡ್ತಾ ಇದ್ದಾರೆ.
ನೇಗಿಲ ಕುಲದೊಳಗಡಗಿದೆ ಕರ್ಮ, ನೇಗಿಲ ಮೇಲೆಯೇ ನಿಂತಿದೆ ಧರ್ಮ,
ರೈತರಿಗೆ ಬೆಲೆ ಕೊಡಿ, ರೈತರಿಗೆ ಗೌರವ ಕೊಡಿ ಅಂತ ಹೇಳ್ತಾ ಇಲ್ಲಿವರೆಗೂ ವಿಡಿಯೋ ನೋಡಿದ್ದೀರಾ, ನೋಡ್ತಾ ಇರೋ ಹೊಸಬ್ರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಜೊತೆಗೆ ಲೈಕ್ ಮಾಡಿ, ಶೇರ್ ಮಾಡಿ.
ನೇಗಿಲ ಮೇಲೆಯೇ ನಿಂತಿದೆ ಧರ್ಮ.
ಮುಂದಿನ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.
ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಹೇ ಹೇ.
ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಶ್ರೀರಾಮ್.